ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಒಂದು ಸುತ್ತೋಲೆ ರಿಲೀಸ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಒಂದು ಸುತ್ತೋಲೆ ಆಗಿರುತ್ತೆ. ಆ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮತ್ತು ಎಕ್ಸಾಮ್ ಸೆಂಟರ್ನಲ್ಲಿ ಏನು ಸಿಬ್ಬಂದಿ ಇರ್ತಾರೆ ನೋಡಿ, ಅವರಿಗೆ ಮತ್ತು ಅಧ್ಯಕ್ಷರಿಗೆ ಮತ್ತು ಅಧಿಕಾರಿಗಳಿಗೆ ಈ ಒಂದು ಅಪ್ಡೇಟ್ ಆಗಿರುತ್ತೆ. ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ ಬರುತ್ತೆ, ಆಯಿತಾ? ಈ ಒಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದನೇ ನಿಮಗೆ ಪೇಪರ್ಗಳು ಚೆಕ್ ಆಗುತ್ತೆ. ಮತ್ತು ಇನ್ನೊಂದೇನು, ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಏನಿದಿಲ್ಲ, ಕ್ವಶನ್ ಪೇಪರ್ ಹೇಗಿರುತ್ತೆ, ಎಂಬತ್ತು ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಹೇಳಿದ್ದಾರೆ ಆಲ್ರೆಡಿ, ಎಂಬತ್ತು ಮಾರ್ಕ್ಸ್ಗೆ ಏನಿದಿಲ್ಲ, ಪ್ರೈವೇಟ್ ವಿದ್ಯಾರ್ಥಿಗಳಿಗೆ, ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ, ಎಕ್ಸ್ಟರ್ನಲ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಸೇಮ್ ಕ್ವಶನ್ ಪೇಪರ್ ಇರುತ್ತೆ ಎಂಬತ್ತು ಮಾರ್ಕ್ಸ್ಗೆ. ಇನ್ನು ಇಪ್ಪತ್ತು ಮಾರ್ಕ್ಸ್ ಹೇಗೆ ಮಾಡ್ತಾರೆ ಯಾರಿಗೆ, ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಅಂದರೆ ಅವರು ಹೇಳಿದ್ದಾರೆ ಇಪ್ಪತ್ತು ಮಾರ್ಕ್ಸ್ ಏನಿದೆಯಲ್ಲ ಅವರು ಸ್ಕೇಲ್ ಅಪ್ ಮಾಡ್ಕೋತಾರೆ ಅಂತ ಹೇಳಿದ್ದಾರೆ. ನೀವು ಅದ್ರ ಬಗ್ಗೆ ಏನೂ ಟೆನ್ಷನ್ ಮಾಡ್ಕೊಳ್ಳುವಂತಿಲ್ಲ, ನೀವು ಓನ್ಲಿ ಫೋಕಸ್ ಮಾಡಬೇಕು. ಈ ಎಂಬತ್ತು ಮಾರ್ಕ್ಸ್ನಲ್ಲಿ ಏನಿದೆಯಲ್ಲ, ನಾನು ಮ್ಯಾಕ್ಸಿಮಮ್ ಎಂಬತ್ತಕ್ಕೆ ಎಂಬತ್ತು, ಎಪ್ಪತ್ತಕ್ಕೆ ಎಪ್ಪತ್ತು ನಾನು ರಿಸಲ್ಟ್ ಮಾಡ್ಕೋಬೇಕಂತ ಆ, ವಿದ್ಯಾರ್ಥಿಗಳು ಏನಿದಿಲ್ಲ ಗುರಿ ಇಟ್ಕೊಳ್ಳಿ. ಇದು ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾನೆ. ಇನ್ನು ಇಪ್ಪತ್ತು ಮಾರ್ಕ್ಸ್ ನಮಗೆ ಇಂಟರ್ನಲ್ ಕೊಡೋದಿಲ್ವಾ ಅಂತ ಇದ್ರ ಬಗ್ಗೆ ಇಪ್ಪತ್ತು ಮಾರ್ಕ್ಸ್ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅವರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಹೇಳಿದರೆ ಅವರು ಹಂಡ್ರೆಡ್ ಮಾರ್ಕ್ಸ್ಗೆ ಸ್ಕೇಲ್ ಅಪ್ ಮಾಡ್ಕೋತಾರೆ. ನೀವು ಎಂಬತ್ತು ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ ಬರೀಬೇಕಾಗಿರುತ್ತೆ. ಇವಾಗ ಇಪ್ಪತ್ತು ಮಾರ್ಕ್ಸ್ ಏನಿದೆಯಲ್ಲ, ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ಸ್ ಮಾರ್ಕ್ಸ್ಗಳು ಕೊಡ್ತಾರೆ, ಆಯಿತಾ? ಅದರೊಳಗೆ ಹದಿನೇಳು ಕೊಡ್ಬೋದು, ಹದಿನೆಂಟು ಕೊಡ್ಬೋದು. ಒಟ್ಟಾರೆ ಇಲ್ಲಿ ಇಪ್ಪತ್ತರೊಳಗೆ ಇಂಟರ್ನಲ್ಸ್ ಮಾರ್ಕ್ಸ್ಗಳು ಕೊಡ್ತಾರೆ. ಇವರಿಗೆ ಏನಿದೆಯಲ್ಲ ಇಪ್ಪತ್ತು ನಾಲ್ಕು ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. ಯಾರಿಗೆ? ಈ ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ. ಯಾರಿಗೆಲ್ಲ ಇಂಟರ್ನಲ್ಸ್ ಕೊಟ್ಟಿರ್ತಾರಲ್ಲ, ಇವ್ರು ಯಾರೆಲ್ಲ ರೆಗ್ಯುಲರ್ ಕಾಲೇಜಿಗೆ ಹೋಗ್ತಿರ್ತಾರಲ್ಲ, ಇವರಿಗೆ ಇಪ್ಪತ್ನಾಲ್ಕು ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. ಇವಾಗ ರಿಪೀಟರ್ ಹಾಗೂ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳು ಏನಿದೆಯಲ್ಲ ಕನಿಷ್ಠ ಮೂವತ್ತೈದು ಅಂಕಗಳು ತೆಗೆದುಕೊಳ್ಳಬೇಕಾಗುತ್ತೆ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳು ಆ, ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಬಹಳಷ್ಟು ಈಸಿಯಾಗಿ ಕ್ವಶನ್ ಪೇಪರ್ ಬರುತ್ತೆ, ಬಂದಿದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಏನಿದಿಲ್ಲ ಈ ಒಂದು ವಿಡಿಯೋ ಶೇರ್ ಮಾಡಿ. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ, ಆರ್ಟ್ಸ್ ಆಗಿರ್ಬೋದು, ಅದು ಕಾಮರ್ಸ್ ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ನಾನು ನೋಟ್ಸ್ಗಳು, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಸೆಂಡ್ ಮಾಡಿದ್ದೇನೆ. ನೀವು ನೋಡಿಲ್ಲ ಅಂದರೆ ಹೋಗಿ ಚಾನಲ್ ಹೋಗಿ ಚೆಕ್ ಮಾಡಿರಿ. ನಾನು ವಿಡಿಯೋಗಳು ಹಾಕ್ತಾ ಇರ್ತೇನೆ, ನಿಮಗೆ ವಿಡಿಯೋಗಳು ಅಪ್ಡೇಟ್ಗಳು ಬರ್ತಾ ಇರಬೇಕಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಆಲ್ರೆಡಿ ಇಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಕನ್ನಡ ಸಬ್ಜೆಕ್ಟ್ ಮೇಲೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಈಗ ಕೊಟ್ಬಿಟ್ಟಿದ್ದೇನೆ. ಅವೇ ಕ್ವಶನ್ಸ್ಗಳು ನಿಮಗೆ ಡೆಫಿನೆಟ್ಲಿ ಕ್ವಶನ್ಸ್ಗಳು ಬಂದೇ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ನಮ್ಮ ಚಾನಲ್ ಹೋಗಿ ಚೆಕ್ ಮಾಡಿ, ಪ್ಲೇಲಿಸ್ಟ್ ಇರುತ್ತೆ, ಇಲ್ಲಾಂದರೆ ವಿಡಿಯೋಸ್ನಲ್ಲಿ ಹೋಗಿ ಚೆಕ್ ಮಾಡಿರಿ, ಇಲ್ಲಾಂದರೆ ಟೆಲಿಗ್ರಾಮ್ನಲ್ಲಿ ಇದ್ದೀರಾ ಅಂದರೆ ಟೆಲಿಗ್ರಾಮ್ನಲ್ಲಿ ಚೆಕ್ ಮಾಡಿರಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಡೆಫಿನೆಟ್ಲಿ ಕ್ವಶನ್ಸ್ಗಳು ಅವೇ ಬರ್ತಾ ಇದೆ. ನಾನು ಹೇಳಿರುವಂಥ ಕ್ವಶನ್ಸ್ಗಳು ನಿಮಗೆ ಡೆಫಿನೆಟ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇಲ್ಲಿ ನೋಡಿ, ಇವಾಗ ಸುತ್ತಲೇ ಏನು ಕೊಟ್ಟಿದ್ದಾರೆ ನೋಡೋಣ. ದ್ವಿತೀಯ ಮೇನ್ ಮೇನ್ ನಮಗೆ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ಮತ್ತು ಅದೇ ರೀತಿ ಸಿಬ್ಬಂದಿಗಳಿಗೆ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಏನು ಇನ್ಸ್ಟ್ರಕ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು. ಆದಷ್ಟು ಬೇಗ ಬೇಗ ನಾವು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಒಂದು ಅಂತ ನಿಮಗೆ ಇವಾಗ ನಡೆಸಲಾಗುವುದು. ಈ ಒಂದು ಮಾರ್ಚ್ ಮತ್ತು ಏಪ್ರಿಲ್ ಏನಿದೆಯಲ್ಲ ಇದು ವಾರ್ಷಿಕ ಪರೀಕ್ಷೆ ಒಂದು. ವಾರ್ಷಿಕ ಪರೀಕ್ಷೆ ಎರಡು ಯಾವಾಗ ನಡೆಸ್ತಾರೆ? ಮೇ ಮತ್ತು ಜೂನ್ನಲ್ಲಿ ವಾರ್ಷಿಕ ಪರೀಕ್ಷೆ ಎರಡು ಅಂತ ನಡೆಸ್ತಾರೆ, ಆಯಿತಾ. ಜುಲೈ ಆಗಸ್ಟ್ ಅದು ವಾರ್ಷಿಕ ಪರೀಕ್ಷೆ ಮೂರು ಅಂತ ನಡೆಸ್ತಾರೆ. ಇವಾಗ ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಇದೆ ಇವಾಗ, ಅಂದರೆ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಎಕ್ಸಾಮ್ ಬರೀಲಿಲ್ಲ ಅಂದರೆ ನನಗೆ ನೆಕ್ಸ್ಟ್ ಎಕ್ಸಾಮ್ಗೆ ಅಲೌ ಅಂದರೆ ಚಾನ್ಸ್ ಕೊಡ್ತಾರಾ? ಎಸ್, ಕೊಡ್ತಾರೆ. ಯಾವುದು? ಮೇ ಮತ್ತು ಜೂನ್ ಎಕ್ಸಾಮ್ನಲ್ಲಿ ನೀವು ಅಂದರೆ ಎರಡನೇ ವಾರ್ಷಿಕ ಪರೀಕ್ಷೆಗೆ ನೀವು ಅಲೌ ಇರುತ್ತೆ ಮತ್ತು ಅಟೆಂಪ್ಟ್ ಕೂಡ ನೀವು ಮಾಡ್ಬೋದು. ಮತ್ತು ಫೀಸ್ ಅಲ್ಲಿ ಕೂಡ ಸಪ್ರೇಟಾಗಿ ಕಟ್ಟಬೇಕಾಗುತ್ತೆ. ಅಂದರೆ ಇಲ್ಲಿ ಫೀಸ್ ಕಟ್ಟಿದ್ದು ಅಲ್ಲಿ ನಿಮಗೆ ಪೋಸ್ಟ್ಪೋನ್ ಮಾಡ್ಕೋದಿಲ್ಲ ಅವರು, ಅಲ್ಲಿ ಕೂಡ ಫೀಸ್ ಕಟ್ಟಬೇಕಾಗುತ್ತೆ. ಇಲ್ಲಿ ಕೂಡ ನೀವು ಫೀಸ್ ಯಾವ ಯಾವ ಒಂದು ಮಂತ್ಗೆ ನೀವು ಎಕ್ಸಾಮ್ ಫೀಸ್ ಕಟ್ತಾ ಇದ್ದೀರಲ್ಲ ಆ ಒಂದು ಮಂತ್ಗೆ ನೀವು ಎಲಿಜಿಬಿಲಿಟಿ ಆಗಿರ್ತೀರ, ನೆನಪಿನಲ್ಲಿ ಇಟ್ಕೊಳ್ಳಿ. ಇವಾಗ ಇಲ್ಲ ಸರ್, ನಾನು ಈ ಒಂದು ಮಾರ್ಚ್ನಲ್ಲಿ ಎಕ್ಸಾಮ್ಗಳು ಏನು ನಡೆಸ್ತಾರಲ್ಲ ಈ ಒಂದು ಎಕ್ಸಾಮ್ ಕೂಡ ಅಟೆಂಡ್ ಆಗಲಿಲ್ಲ ಮತ್ತು ಮೇನಲ್ಲಿ ಕೂಡ ಅಟೆಂಡ್ ಆಗಲಿಲ್ಲ, ನಾನು ಡೈರೆಕ್ಟಾಗಿ ಜುಲೈ ಆಗಸ್ಟ್ನಲ್ಲಿ ಅಟೆಂಡ್ ಆಗ್ತೀನಿ ಅನ್ನೋರು ಕೂಡ ಏನಿದಿಲ್ಲ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ. ಮಾರ್ಕ್ಸ್ ಕಾರ್ಡ್ನಲ್ಲಿ ಏನಿದಿಲ್ಲ ರಿಪೀಟರ್ ಅಂತ ಮೆನ್ಷನ್ ಆಗೋದಿಲ್ಲ. ನಾನು ಆಲ್ರೆಡಿ ಒಂದು ರೀಲ್ಸ್ನಲ್ಲಿ ಹೇಳಿಬಿಟ್ಟಿದ್ದೇನೆ ನಾನು ನಿಮಗೆ, ಆಯಿತಾ. ಅಂದರೆ ಮೊದಲು ಏನು ಬರ್ತಿತ್ತು, ಮಾರ್ಕ್ಸ್ ಕಾರ್ಡ್ನಲ್ಲಿ ಡೇಟ್ ಚೇಂಜ್ ಆಗ್ತಿತ್ತು ಮತ್ತು ಡೇಟ್ ಮಂತ್ ಚೇಂಜ್ ಆಗುತ್ತೆ, ಓಕೆ, ಅದ್ರ ಬಗ್ಗೆ ಏನೂ ವರಿ ಇಲ್ಲ. ಇಲ್ಲಿ ನಿಮಗೆ ರಿಪೀಟರ್ ಮತ್ತು ಪ್ರೈವೇಟ್ ಅಂತ ಅಲ್ಲಿ ಮೆನ್ಷನ್ ಆಗ್ತಿತ್ತು ಮಾರ್ಕ್ಸಿಟ್ ಮಾರ್ಕ್ಸ್ ಕಾರ್ಡ್ನಲ್ಲಿ. ಅಂದರೆ ರಿಪೀಟರ್ ಅಂದರೆ ಫೇಲ್ ಆಗಿದ್ದಾನೆ, ಫೇಲ್ ಆಗಿ ಪಾಸ್ ಆಗಿದ್ದಾನೆ ಅಂತ ಅಲ್ಲಿ ಅದು ಒಂದು ರಿಪೀಟರ್ ಅಂತ ನಮಗೆ ವರ್ಡ್ ತೋರಿಸ್ತಿತ್ತು. ಇವಾಗ ಏನಿದೆ ಎಲ್ಲ ವಿದ್ಯಾರ್ಥಿಗಳಿಗೆ ಈಕ್ವಲ್ ಏನಿದೆ, ಎಲ್ಲ ವಿದ್ಯಾರ್ಥಿಗಳಿಗೆ ಫ್ರೆಷರ್ ಅಂತಲೇ ಮಾರ್ಕ್ಸ್ ಕಾರ್ಡ್ನಲ್ಲಿ ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳ ಡೌಟ್ ಕ್ಲಿಯರ್ ಆಯಿತಾ? ಯಾವ ಬೇಕಾದ ಎಕ್ಸಾಮ್ಗೆ ನೀವು ಅಟೆಂಡ್ ಆಗ್ಬೋದು. ಮೂರು ವಾರ್ಷಿಕ ಪರೀಕ್ಷೆ ಇರುತ್ತೆ, ಅದು ಜೂನ್ ಜುಲೈ ಆಯಿತಾ, ಇಲ್ಲಾಂದರೆ ಮಾರ್ಚ್ನಲ್ಲಿ. ಅಂದರೆ ಯಾವುದು ಒಂದು ವಾರ್ಷಿಕ ಪರೀಕ್ಷೆಗೆ ನೀವು ಅಟೆಂಡ್ ಆಗ್ತೀರಾ ಆಗ್ರಿ. ಸೊ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಎರಡು ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತೆರಡು ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಅದೇ ರೀತಿ ಸುಗಮವಾಗಿ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಆಯಾ ಪರೀಕ್ಷೆಯ ಕೇಂದ್ರಗಳ ಮುಖ್ಯ ಅಧ್ಯಕ್ಷರಿರ್ತಾರಲ್ಲ ಅವ್ರಿಗೆ ಹೇಳಿದ್ದಾರೆ, ಅಂದರೆ ಕರ್ತವ್ಯವಾಗಿರುತ್ತೆ, ಯಾಕೆಂದರೆ ಎಕ್ಸಾಮ್ಗಳು ಕಟ್ಟುನಿಟ್ಟಾಗಿ ನಿರ್ವಹಿಸಬೇಕಂತ ಹೇಳಿದ್ದಾರೆ. ಸಿಬ್ಬಂದಿಯ ವರ್ಗದವರು ಆಗಿರ್ಬೋದು ಮತ್ತು ಅಧಿಕಾರಿಗಳು ಏನಿದೆಯಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಯಾರು? ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು. ಓಕೆ, ಯಾವುದೇ ರೀತಿ ಕಾಪಿ ನಡೆಯೋದಿಲ್ಲ. ಇಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಮುಂದೆ ಇದೆ ಏನೇನು ಅಲಾವ್ ಇದೆ ಏನೇನಿಲ್ಲ ಅಂತ ಬೇಗ ಬೇಗ ನೋಡ್ಕೊಂಡು ಬಿಡೋಣ. ಇಲ್ಲಿ ನೋಡಿ, ಪ್ರವೇಶ ಪತ್ರ ಏನಿದಿಲ್ಲ ಈ ಒಂದು ದಿನಾಂಕ ಒಳಗಡೆನೆ ಕೊಡಬೇಕು. ಯಾರಿಗೆಲ್ಲ ಇದುವರೆಗೆ ಪ್ರವೇಶ ಪತ್ರ ಕೊಟ್ಟಿಲ್ಲ, ಸೊ ನಾಳೆ ನಿಮಗೆ ಏನಿದಿಲ್ಲ ಕಡೆಯ ದಿನಾಂಕ ಆಗಿರುತ್ತೆ, ನೀವು ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇಲ್ಲಿ ನೋಡ್ರಿ, ನೀವು ಕೂಡ ಕಾಲೇಜ್ಗೆ ಹೋಗಿ ಕೇಳಬೇಕಾಗುತ್ತೆ. ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಡೇಟ್ ಒಳಗಡೆ ಆಯಿತಾ, ಈ ಒಂದು ಡೇಟ್ ಒಳಗಡೆನೆ ಕೊಡಬೇಕು ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ. ಒಂದು ವೇಳೆ ಪ್ರವೇಶ ಪತ್ರ ಕೊಡಲಿಲ್ಲ ಅಂದರೆ ಪ್ರಿನ್ಸಿಪಲ್ ಅವರ ವಿರುದ್ಧ ಏನಿದಿಲ್ಲ ನಿಯಮಾನುಸಾರವಾಗಿ ಶಿಸ್ತು ಕ್ರಮ ಜರುಗಿಸುವುದು ಅಂತ ಹೇಳಿದ್ದಾರೆ. ಒಂದು ವೇಳೆ ಪ್ರವೇಶ ಪತ್ರ ಕೊಡಲಿಲ್ಲ ಅಂದರೆ ಪ್ರಾಂಶುಪಾಲರ ಮೇಲೆ ಏನಿದಿಲ್ಲ ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಹಾಲ್ ಟಿಕೆಟ್ ಆಲ್ರೆಡಿ ನೀವು ತೆಗೆದುಕೊಂಡೇ ಬಂದಿರಂತ ಅನ್ಕೊಂಡಿನಿ. ಯಾರಿಗೆಲ್ಲ ಕೊಟ್ಟಿಲ್ಲ ಈ ಒಂದು ದಿನಾಂಕ ಅಷ್ಟರೊಳಗೆ ಕೊಡ್ತಾರೆ, don't worry. ವಿದ್ಯಾರ್ಥಿಗಳು ಏನಿದಿಲ್ಲ ಸೂಕ್ತವಾಗಿ ಸಿದ್ಧತೆ ಮಾಡ್ಕೋಬೇಕಂತ ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮತ್ತು ಯಾವುದೇ ರೀತಿ ಮೊಬೈಲ್, ಎಲೆಕ್ಟ್ರಾನಿಕ್ ಉಪಕರಣಗಳು ಏನಿದೆಯಲ್ಲ ನಿಷೇಧ, ಯಾವುದೇ ರೀತಿ ಅಲಾವ್ ಇರೋದಿಲ್ಲ. ಅಂದರೆ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಎಕ್ಸಾಮ್ ನಡೆಸಲಾಗುವುದು. ಸೊ ಎಲ್ಲ ವಿದ್ಯಾರ್ಥಿಗಳು ಏನಿದೆಯಲ್ಲ ಎಂಟು ಗಂಟೆಗೆ ಇಲ್ಲಾಂದರೆ ಒಂಬತ್ತು ಗಂಟೆಗೆ ಹಾಜರಾಗಿರಬೇಕಾಗಿರುತ್ತೆ. ಎಂಟೂವರೆ ಗಂಟೆಗೆ ನೀವು ಎಕ್ಸಾಮ್ ಹಾಲ್ನಲ್ಲಿ ಅಂದರೆ ಎಕ್ಸಾಮ್ ಕೊಠಡಿ ಹೊರಗಡೆ ಇರಬೇಕು. ಒಂದು ನಲವತ್ತೈದು ನಿಮಿಷನೇ ಮುಂಚೆನೇ ಹೋಗಬೇಕು ನೀವು ಅಲ್ಲಿ, ಆಯಿತಾ? ಅಲ್ಲಿ ಹೋಗಿ ನೋಡ್ಕೊಳ್ರಿ, ಆಯಿತಾ? ಯಾವ ಒಂದು ರೂಮ್ನಲ್ಲಿ ಬಂದಿದೆ ರಿಜಿಸ್ಟ್ರೇಷನ್ ನೋಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಏನಿದೆಯಲ್ಲ ಅಲ್ಲಿ ಬೋರ್ಡ್ ಈ ರೀತಿ ಬೋರ್ಡ್ ಹಚ್ಚಿರ್ತಾರೆ. ಆ ಬೋರ್ಡ್ನಲ್ಲಿ ನಿಮ್ಮ ಹೆಸರು ಅಂದರೆ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಯಾವ ಒಂದು ಕೊಠಡಿಯಲ್ಲಿ ಬಂದಿರುತ್ತೆ, ಯಾವ ಒಂದು ರೂಮ್ನಲ್ಲಿ ಬಂದಿರ್ತದೆ ಅಂತ ಗೊತ್ತಾಗ್ಬಿಡುತ್ತೆ. ಅಂದರೆ F A one F sorry ಇದು ಯಾವುದೋ ಅಂದರೆ ನಿಮ್ಮ ರೂಮ್ಗಳ ಹೆಸರು ಅವರು ಕೊಟ್ಬಿಟ್ಟಿರ್ತಾರೆ, ಆಯಿತಾ? ರೂಮ್ಗಳು, ರೂಮ್ ಹೆಸರು ಒಂದು ಎರಡು ಮೂರು ಕೊಡ್ಬೋದು. ಇವಾಗ ಪರೀಕ್ಷಾ ಕೇಂದ್ರಗಳಲ್ಲಿ ಸಿದ್ಧಪಡಿಸಿಕೊಳ್ಳಬೇಕಾದ ಸಾಮಗ್ರಿಗಳು, ಆಯಿತಾ? ಇಲ್ಲಿ ನೋಡಿ, ಪರೀಕ್ಷಾ ಕೇಂದ್ರಗಳಲ್ಲಿ ಕಟರ್, ಸೀಲ್, ಸ್ಟಾಂಪ್, ಪ್ಯಾಡ್, ದಾರ, ಓಕೆ ದಾರ, ಸಿಂಗಲ್ ಪಂಚ್, ಓಕೆ ಅದೇ ರೀತಿ wax, wax seal, calendar, okay match box, stapler, okay black ball, point pen ಇತ್ಯಾದಿಗಳು ಏನಿದೆಯಲ್ಲ ಸಿದ್ಧಪಡಿಸಿಟ್ಟುಕೊಳ್ಳುವುದು ಅಂತ, ಆಯಿತಾ? ಆ ಸಿಬ್ಬಂದಿಗಳಿಗೆ ಏನಿದೆಯಲ್ಲ ಇನ್ಸ್ಟ್ರಕ್ಷನ್ಸ್ಗಳು ಕೊಟ್ಟಿದ್ದಾರೆ. ಈ ಎಲ್ಲ ನೀವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ ಪ್ಯಾಡ್ ಅಲಾವ್ ಇರುತ್ತೆ, ಕೆಲವೊಂದು ಎಕ್ಸಾಮ್ ಸೆಂಟರ್ನಲ್ಲಿ ಅಲಾವ್ ಇರುತ್ತೆ, ಎಕ್ಸಾಮ್ ಸೆಂಟರ್ನಲ್ಲಿ ಕೆಲವೊಂದು ಎಕ್ಸಾಮ್ ಸೆಂಟರ್ನಲ್ಲಿ ಏನು ಅಲಾವ್ ಇರೋದಿಲ್ಲ. ಪ್ಯಾಡ್ ಹೊರಗಡೆ ಇಟ್ಟು ಬನ್ನಿ ಅಂತಾರೆ. ಅಂದರೆ ವಿದ್ಯಾರ್ಥಿಗಳಿಗೆ ಪ್ಯಾಡ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ವಾಟರ್ ಬಾಟಲ್ ಅಲಾವ್ ಇಲ್ಲ. ಮತ್ತು ಅದೇ ರೀತಿ ವಾಚ್ ಕೆಲವೊಂದು ಕೊಠಡಿಯಲ್ಲಿ ಅಲಾವ್ ಮಾಡ್ತಾರೆ, ಕೆಲವೊಂದು ಕೊಠಡಿಯಲ್ಲಿ ಅಲಾವ್ ಮಾಡೋದಿಲ್ಲ. ಮತ್ತು ಪ್ರವೇಶ ಪತ್ರ, ಒಂದು ಪೆನ್ ಮತ್ತು ಸ್ಕೇಲ್, ಕ್ಯಾಲ್ಕುಲೇಟರ್ ಇವೆಲ್ಲ ಅಲಾವ್ ಇದೆ. ಇವು ಬಿಟ್ಟು ಏನಿದೆಯಲ್ಲ ಪ್ಯಾಡ್ ಅಲಾವ್ ಇರಲ್ಲ ಕೆಲವೊಂದು ಕೊಠಡಿಯಲ್ಲಿ ಅಷ್ಟೇ. ನೋಡ್ಕೊಳ್ಳಿ, ಅಲ್ಲಿ ನಿಮಗೆ ಸಿಬ್ಬಂದಿ ಹೇಳ್ತಾರೆ, don't worry. ಆ ಸಿಬ್ಬಂದಿಯ ಮೇಲೆ ಡಿಪೆಂಡ್ ಆಗಿರುತ್ತೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಡ್ರೆಸ್ ಕೋಡ್. ನಿಮ್ಮ ಕಡೆ ಡ್ರೆಸ್ ಕೋಡ್ ಇಲ್ಲಾಂದರೆ ಈ ಪ್ರೈವೇಟ್ ಹಾಗೂ ರಿಪ್ಟರ್ಸ್ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾನೆ, ನೀವು ಬಿನ್ ಡ್ರೆಸ್ ಹಾಕೊಂಡು ಹೋಗ್ರಿ, ಕಲರ್ ಡ್ರೆಸ್ ಹಾಕೊಂಡು ಹೋಗ್ರಿ, ನೀವು ಹೇಳಬೇಕು ಅವರಿಗೆ. ಈ ಒಂದು ಕಾರಣಾಂತರಗಳಿಂದ ನಾನು ಏನಿದಿಲ್ಲ ಎಕ್ಸಾಮ್ ಬಹಳ ದಿನಗಳು ಬಿಟ್ಟಾಯಿತು, ಇವಾಗ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೇನೆ ಅಂತ ಈ ರೀತಿ ಹೇಳ್ರಿ. ಬಟ್ ಫ್ರೆಷರ್ಸ್ ವಿದ್ಯಾರ್ಥಿಗಳು ಯಾರು ರೆಗ್ಯುಲರ್ ಆಗಿ ಕಾಲೇಜ್ ಹೋಗ್ತಿರ್ತಾರಲ್ಲ ಅವರಿಗೆ ಡ್ರೆಸ್ ಕೋಡ್ ಯೂನಿಫಾರ್ಮ್ ಕಂಪಲ್ಸರಿ ಆಗಿರುತ್ತೆ, ಯೂನಿಫಾರ್ಮ್ ಕಂಪಲ್ಸರಿ ಆಗಿರುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಯಾವುದೇ ರೀತಿ ಫೋನ್ ಅಲಾವ್ ಇರೋದಿಲ್ಲ ವಾರ್ಷಿಕ ಪರೀಕ್ಷೆಯಲ್ಲಿ, ಆಯಿತಾ? ಫೋನ್ ಅಲಾವ್ ಇರೋದಿಲ್ಲ, ಆ ಸಿಬ್ಬಂದಿಗೆ ಕೂಡ ಅಲಾವ್ ಇರೋದಿಲ್ಲ ಅಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ, ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ, ಬೆಳಗ್ಗೆ ನಲವತ್ತೈದು ಗಂಟೆಗೆ ಪ್ರಶ್ನೆ ಪತ್ರಿಕೆಗಳ ಬಾಕ್ಸ್ಗಳನ್ನು ತೆರೆಯುವುದು, ಆಯಿತಾ? ಅವರೆಲ್ಲ ಅಲ್ಲಿ ಮಾಡ್ಕೋತಾರೆ ನೀವು ಅವರ ಸಿಬ್ಬಂದಿಗಳು, ನೀವು ಅದ್ರ ಬಗ್ಗೆ ಏನು ಥಿಂಕ್ ಮಾಡೋಕ್ಕೆ ಹೋಗ್ಬೇಡ್ರಿ. ಸಿ ಸಿ ಕ್ಯಾಮ್ರಾ ಇರುತ್ತೆ, ನೀವೇನು ವರಿ ಮಾಡ್ಕೊಂಡು ಹೋಗ್ಬೇಡ್ರಿ ಅದ್ರ ಬಗ್ಗೆ. ಹತ್ತು ಗಂಟೆ ಹತ್ತು ನಿಮಿಷ ಬೆಲ್ ನಂತರ ಏನಿದೆಯಲ್ಲ ಪ್ರಶ್ನೆ ಪತ್ರಿಕೆಗಳ ಪಾಕೆಟ್ಗಳನ್ನು ಕೊಠಡಿಗಳಲ್ಲಿ ಸ್ವೀಕರಿಸುವುದು. ಅಂದರೆ ನಿಮಗೆ ಓಕೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಏನಿದೆಯಲ್ಲ ನಿಮಗೆ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಕೊಠಡಿಯಲ್ಲಿ ಬಂದು ನಿಮಗೆ ಕೊಡ್ತಾರೆ. ಓಕೆ, ಅವಾಗ ಕೊಠಡಿಯಲ್ಲಿ ಇರುವಂತಹ ಸಿಬ್ಬಂದಿ ಅದ ಆ ಸೀಲನ್ನು ಹರಿದು ಏನಿದೆಯಲ್ಲ ನಿಮಗೆ ಕ್ವಶನ್ ಪೇಪರ್ ಓಕೆ ಕೊಡ್ತಾರೆ, ವಿತರಣೆ ಮಾಡ್ತಾರೆ. Okay, bench wise bench wise ನಿಮಗೆ ಕ್ವಶನ್ ಪೇಪರ್ ಕೊಡ್ತಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಏನಿಲ್ಲ, ಟೈಮ್ ಎಷ್ಟಾಗಿದೆ ಅಂತ ವಿದ್ಯಾರ್ಥಿಗಳಿಗೆ ಸಿಬ್ಬಂದಿ ಹೇಳುವುದು ಕರ್ತವ್ಯವಾಗಿರುತ್ತೆ. ಅಂದರೆ ಎಷ್ಟಾಗಿದೆ ಟೈಮ್ ಇವಾಗ ವಿದ್ಯಾರ್ಥಿ ಕೇಳಿದರೆ ಸಿಬ್ಬಂದಿ ಹೇಳಬೇಕು, ಇಷ್ಟಾಗಿದೆ, ಇಷ್ಟು ಟೈಮ್ ಬಾಕಿ ಇದೆ ಅಂತ. ಮತ್ತು ಬೆಲ್ ಆಗ್ತಾ ಇರುತ್ತೆ, ವಿದ್ಯಾರ್ಥಿಗಳಿಗೆ ಸಿಬ್ಬಂದಿ ಹೇಳಬೇಕು, ಇವಾಗ ಕೇವಲ ಇಷ್ಟೇ ನಿಮಿಷ ಬಾಕಿ ಇದೆ, ಕೇವಲ ಇವಾಗ ಇಷ್ಟೇ ನಿಮಿಷ ಬಾಕಿ ಇದೆ ಅಂತ ಪದೇ ಪದೇ ಹೇಳ್ತಾ ಇರಬೇಕಾಗಿರುತ್ತೆ. ಅಂದರೆ ಒಂದು ಸಿಸ್ಟಮ್ ಇರುತ್ತೆ, ಅದು ನಾಲ್ಕು ಬಾರಿ ಹೇಳ್ತಾರೆ, don't worry, ಆಯಿತಾ. ನೀವು ಕೂಡ ಕೇಳ್ಬೋದು ಅವರಿಗೆ, ಅದರ ಬಗ್ಗೆ ಏನು ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡ್ರಿ, ಆಯಿತಾ. ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ, ಈ ಬಾರಿ ಎಲ್ಲ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ, ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ ಒಂದಕ್ಕೆ ವಿದ್ಯಾರ್ಥಿಗಳಿಗೆ ನೋಂದಣಿ ಸಂಖ್ಯೆ ಏನಿದೆಯಲ್ಲ ಹನ್ನೊಂದು ಸಂಖ್ಯೆಗಳಾಗಿರುತ್ತೆ. ಓಕೆ, ಡಿಜಿಟ್ ಹೊಂದಿದ್ದು ಅದನ್ನು ಬರೆಯುವಾಗ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಸಂಖ್ಯೆಯನ್ನು ತಪ್ಪದೇ ನಮೂದಿಸುವುದು. ಓಕೆ, ಸಂಖ್ಯೆ ಏನಿದೆಯಲ್ಲ ರಿಜಿಸ್ಟ್ರೇಷನ್ ನಂಬರ್ ಅಂದರೆ ನೋಂದಣಿ ನಂಬರ್ ಹನ್ನೊಂದು ಇರುತ್ತೆ. ಅದಕ್ಕೆ ಅಲ್ಲಿ ಬಾಕ್ಸ್ ಇರುತ್ತೆ, ಆ ಬಾಕ್ಸ್ನಲ್ಲಿ ಅಂದರೆ ಮೇಲ್ಗಡೆ ಕೊಟ್ಟಿರ್ತಾರೆ ನೋಂದಣಿ ನಂಬರ್ ಅಂತ. ಸೆಂಟರ್ನಲ್ಲಿ ಇರುವಂಥ ಸಿಬ್ಬಂದಿ ಹೇಳ್ತಾರೆ ನಿಮಗೆ, don't worry, ಆಯಿತಾ. ಅಲ್ಲಿ ಸಿಬ್ಬಂದಿ ಹೇಳ್ತಾರೆ, ಆಯಿತಾ, ರಿಜಿಸ್ಟ್ರೇಷನ್ ನಂಬರ್ ಎಲ್ಲಿ ಹಾಕಬೇಕು ಮತ್ತು ಅದೇ ರೀತಿ ಪೇಪರ್ ಕೋಡ್ ಅಂತ ಇರುತ್ತೆ, ಆ ಪೇಪರ್ ಕೋಡ್ ಎಲ್ಲಿ ಹಾಕಬೇಕು ಮತ್ತು ಅದೇ ರೀತಿ ನಿಮ್ಮ ಹೆಸರು ಎಲ್ಲಿ ಹಾಕಬೇಕು, ಅದೆಲ್ಲ ಅಲ್ಲಿ ನಿಮ್ಮ ಸಿಬ್ಬಂದಿ ಅವರು ಹೇಳ್ತಾರೆ, don't worry. ಹತ್ತು ಹದಿನೈದಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಇಲ್ಲ ಮೂವತ್ತು ನಿಮಿಷ ಲೇಟ್ ಮಾಡಿ ಬಂದರೆ ಆ ವಿದ್ಯಾರ್ಥಿಗಳಿಗೆ ಹಾಲ್ನಲ್ಲಿ ಎಂಟ್ರೆನ್ಸ್ ಅಲಾವ್ ಇರೋದಿಲ್ಲ, ಹೊರಗೆ ಹಾಕಿಬಿಡ್ತಾರೆ, ಆಯಿತಾ. ಯಾವುದೇ ಕಾರಣಕ್ಕೂ ಅವರು ತೆಗೆದುಕೊಳ್ಳುವುದಿಲ್ಲ ನಿಮಗೆ, ಹೀಗೆ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಲೇಟ್ ಮಾಡೋಕ್ಕೆ ಹೋಗಬೇಡ್ರಿ, ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಬಹಳಷ್ಟು ಎಕ್ಸಾಮ್ ಈಸಿಯಾಗಿ ಬರುತ್ತೆ ನನ್ನ ಪ್ರಕಾರ, ನಾ ಹೇಳ್ತಾ ಇದ್ದೀನಲ್ಲ, ಈಸಿಯಾಗಿ ಬರುತ್ತೆ ಕ್ವಶನ್ ಪೇಪರ್, ನೀವೇನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಎಲ್ಲ ವಿದ್ಯಾರ್ಥಿಗಳು ಹೇಳೋದೇನೆಂದರೆ ಚೆನ್ನಾಗಿ ಎಕ್ಸಾಮ್ ಬರೀರಿ, ಆಯಿತಾ. ಈ ಒಂದು ಎಕ್ಸಾಮ್ ಏನಿದೆಯಲ್ಲ ನಿಮ್ಮದು ಬಹಳಷ್ಟು ಈಸಿಯಾಗಿ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಅದೇ ಇನ್ಫಾರ್ಮೇಷನ್ ಕೊಟ್ಟಿದ್ದಾನೆ ಇಲ್ಲಿ, ನಾನು ಏನಕತಕ ಏನು ಹೇಳಿದ್ದೇನಲ್ಲ ಅದೇ ಇನ್ಫಾರ್ಮೇಷನ್ ಇದೆ ಇಲ್ಲಿ. ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ ಕೇಂದ್ರದಲ್ಲಿ ಪರೀಕ್ಷಾ ಕಾರ್ಯಗಳಿಗೆ ನಿಯೋಜಿಸಲ್ಪಟ್ಟ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಈ ಸುತ್ತಲಲ್ಲಿನ ಪ್ರತಿ ಅಂಶ ಓದಿ ಕಡ್ಡಾಯವಾಗಿ ಪಾಲಿಸುವುದು ಅಂತ ನಾ ಹೇಳಿದ್ದೀನಲ್ಲ, ಮೇನ್ ಮೇನ್ ಅದಷ್ಟು ನೀವು ನೋಡ್ಕೊಂಡ್ರೆ ಸಾಕು. ಇವಾಗ ಎಲ್ಲ ನಾನು ಹೇಳಿಬಿಟ್ಟಿದ್ದೀನಲ್ಲ, ಇಷ್ಟು ಫಾಲೋ ಮಾಡಿರಿ, ಆಯಿತಾ. ಸೊ ಯಾವುದೇ ಕಾರಣಕ್ಕೂ ಕಾಪಿಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. ಸಿಬ್ಬಂದಿಗೆ ಅಲ್ಲಿ ಸಿಬ್ಬಂದಿ ಕೂಡ ಇರ್ತಾರೆ ನಿಮ್ಮ ಕಾಲೇಜಿನಲ್ಲಿ, ಆಯಿತಾ. ಸ್ಕ್ವಾಡ್ಗಳು ಬರ್ತಿರ್ತಾರೆ, ಅಂದರೆ ಚೆಕ್ ಮಾಡೋಕ್ಕೆ ಬರ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಪೇಪರ್ ಇಟ್ಕೊಂಡು ಹೋಗಕ್ಕೆ ಹೋಗಬೇಡ್ರಿ. ಯಾರಾದರೂ ಪೇಪರ್ ನಿಮ್ಮ ಮೇಲೆ ಎಸೆದ್ರೆ ಏನಿದೆಯಲ್ಲ ಅದೆಲ್ಲ ಭಾಳ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೆ ಪೇಪರ್ಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Best of luck, thank you so much.